ಹರಿ ಓಂ. ಹರಿ ಓಂ. ಇವತ್ತಿನ ದಿನ ನೀವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಲುವಾಗಿ ಇಲ್ಲೆಲ್ಲ ಸೇರಿದಿರಿ. ಒಂದು ವಿಶ್ವಸಂಸ್ಥೆನೇ ಇದನ್ನ ಮಾನ್ಯತೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಇದನ್ನು ಗುರುತಿಸಿ ಅಂದರೆ ಇದರ ಪ್ರಾಮುಖ್ಯತೆ ಏನಂತ ತಿಳ್ಕೊಬೋದು. ಈ ಒಂದು ಯೋಗ ಎಲ್ರಿಗೂ ಅವಶ್ಯಕತೆ ಇದೆ. ವಿಶೇಷವಾಗಿ ನಿಮ್ಮ ಒಂದು ಸಂಸ್ಕಾರ ಸಂಘಟನೆ ಸೇವೆ ಅಂತ ನೋಡಿದ್ರೆ ನನಗೊಂದು ನೆನಪಾಗೋದು, ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಆ ಸಂಸ್ಕಾರ ಕಡಿಮೆ ಆಗ್ತಿರೋ ದೃಷ್ಟಿಯಿಂದ ನಾನು ಗುರುಗಳಲ್ಲಿ ದಿನ ಪ್ರತಿಯೊಂದು ಹೈಸ್ಕೂಲು ಮತ್ತು ಪಿ ಯು ಸಿ ಒಂದು ಕಾರ್ಯಕ್ರಮ ಪ್ರತಿನಿತ್ಯ ರೂಪಿಸಿದ್ರೆ ಒಳ್ಳೆಯ ಆಗ್ಬೋದು ಅಂತ. ಮತ್ತು ಈಗಾಗಲೇ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನಿತ್ಯ ಮಾಡಬೇಕಾದ್ರೆ ಯೋಗ ಇಲ್ಲ ದೇಹದಲ್ಲಿ ಜಾಗ ಅಂತ. ಈ ಒಂದು ಯೋಗಾಭ್ಯಾಸನ ಇವತ್ತಿಗೆ ನಿಲ್ಲಿಸಬಾರದು, ಪ್ರತಿದಿನ ಮಾಡಿ ಎಲ್ಲರೂ ರೋಗಮುಕ್ತರಾಗಿ ಒಂದು ಒಳ್ಳೆಯ ಸಮಾಜಕ್ಕೆ ನಿಮ್ಮೊಂದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಒಂದು ಆಶಿಸ್ತೇನೆ. ಅದೇ ರೀತಿ ಮಾನವೀಯತೆಗಾಗಿ ಯೋಗ ಅಂತ ಸಹ ಒಂದು ಬ್ಯಾನರ್ ಬರೆದಿದ್ದಾರೆ. ಈ ಒಂದು ಯೋಗನ ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಮ್ಮ ರೋಗ ಒಂದು ಇಲ್ಲದೇ ಇರೋ ರೀತಿ ಆರೋಗ್ಯವಾಗಿ ಇರೋದಲ್ಲದೆ ಮಾನವೀಯತೆಯಿಂದ ಸಹ ಸಂಸ್ಕರಿತರಾಗಿ ಬಾಳೋದಕ್ಕೆ ಅವಕಾಶ ಇದೆ. ಈ ಒಂದು ನಿಟ್ಟಿನಲ್ಲಿ ವಿಶೇಷವಾಗಿ ಯುವಕರಿಗೆ ಈ ಬಗ್ಗೆ ಒಂದು ತರಬೇತಿ ನೀಡಬೇಕು ಅಂತ ಗುರುಗಳಲ್ಲಿ ಕೋರ್ತೇನೆ. ಮತ್ತು ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು, ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿ ಗುರುಜಿ ಹೆಸರು ತಗೊಂಡು. ನನ್ನ ಅದೃಷ್ಟ, ಸುಮಾರು ಒಂದೂವರೆ ತಿಂಗಳು ಅವರ ಅವರ ಹತ್ರ ಇದ್ದೆ. ಅಲ್ಲಿ ಹೈಸ್ಕೂಲ್ ಸೇರ್ಬೇಕು ಅಂತ ಹೋದೆ, ಒಂದೂವರೆ ತಿಂಗಳಿದ್ದೆ. ಆ ಸ್ಕೂಲ್ ಅಡ್ಜಸ್ಟ್ ಆಗಲಿಲ್ಲ. ಆದರೆ ಗುರುಗಳ ಸಮ್ಮುಖದಲ್ಲಿ ಒಂದೂವರೆ ತಿಂಗಳಿದ್ದಲ್ಲ, ಅದೊಂದು ನಮಗೆ ಬಹಳ ಸಂತೋಷ. ಆ ಒಂದು ನಿಟ್ಟಿನಲ್ಲಿ ಆ ಟೈಮಲ್ಲೇ ಈ ಒಂದು ಸೂರ್ಯ ನಮಸ್ಕಾರ ಅನ್ನೋದು ಬಹಳ ಬೆಳೀತಾ ಇದ್ದಂಥ ಸಮಯ ಅದು. ಬೆಳಗ್ಗೆ ನಾಲ್ಕೂವರೆಗೆ ಎಬ್ಸೋದು, ಐದು ಕಾಲು ಸ್ಟಾರ್ಟ್ ಮಾಡಿದ್ರೆ ಆರೂವರೆವರೆಗೆ ಪ್ರತಿನಿತ್ಯ ಅವ್ರ ಸಮ್ಮುಖದಲ್ಲೇ ಮಾಡುವಂಥ ಒಂದು ಅವಕಾಶ ಇತ್ತಲ್ಲ. ಸೊ ಅದೊಂದು ನೆನೆಸ್ಕೊಳ್ಳುವಂಥ ವಿಷಯ. ಸೊ ಅದನ್ನ ಆ ಒಂದು ಸೂರ್ಯ ನಮಸ್ಕಾರ ಅನ್ನೋದು ಈಗ ಎಲ್ಲ ಕಡೆ ಹರಡಿದೆ. ಅದೊಂದು ದಿನನಿತ್ಯ ಮಾಡ್ತಾ ಇದ್ರೆ ನಮ್ಮ ಆರೋಗ್ಯ ಕಾಪಾಡೋದ್ರಲ್ಲಿ ಎಳ್ಳಷ್ಟು ಸಮಸ್ಯೆ ಇಲ್ಲ. ಎಲ್ಲರೂ ಅದನ್ನು ಪ್ರತಿನಿತ್ಯ ಪಾಲಿಸಿ ಅಂತ ಹೇಳ್ತಾ ಎಲ್ಲರೂ ಒಳ್ಳೆದಾಗಿರ್ತಾರೆ. ನಮಸ್ಕಾರ.